ಹಾಯ್, ಒಬ್ಬರೇ ಬಂದಿದ್ದೀರಾ ಬ್ರೋ?
ಹಾಯ್ ಹಾಯ್ ಸರ್. ಒಬ್ಬರೇ. ವರ್ಷ ಸ್ಟಾರ್ಟ್ ಆದಾಗ ಸುತ್ತಲೂ ಮುತ್ತಲು ಜನ ಇದ್ರು, ಇವಾಗ ಖಾಲಿ, ಯಾರೂ ಇಲ್ಲ.
ಏಕೆ
ಹಂಗೆ ಬ್ರೋ, ಲೈಫ್ ಚೇಂಜ್ ಆಗ್ತಾ ಹೋಗುತ್ತೆ. ಇಯರ್ ಸ್ಟಾರ್ಟಿಂಗಲ್ಲಿ ಎಲ್ಲ ಇರ್ತಾರೆ, ಇಯರ್ ಎಂಡಿಂಗಲ್ಲಿ ಎಲ್ಲ ಹೋಗುತ್ತೆ. At the end of the day, at the end of the year, at the end of the life, you are the only person who always with you, ಅಷ್ಟೇ.
ಜೀವನದಲ್ಲಿ ಭಾರಿ ಯಾಕೋ ಬೇಜಾರಲ್ಲಿ ಇದ್ದೀರಾ ಬ್ರೋ?
ಬೇಜಾರಂತೇನಿಲ್ಲ, ಟೈಮು ಎಲ್ಲ ಚೇಂಜ್ ಮಾಡುತ್ತೆ, ಲೈಫು ಎಲ್ಲ ಚೇಂಜ್ ಮಾಡುತ್ತೆ.
ಬಟ್ ಏನು ಗೊತ್ತಾ, ಅಲೋನ್ ಆಗಿ ಎಂಜಾಯ್ ಮಾಡೋದಿದೆಯಲ್ಲ, ಸೊ ಗಾಡ್ ಗಿಫ್ಟ್ ಅದು, ಒಬ್ಬರೇ ಎಂಜಾಯ್ ಮಾಡೋದು.
ಹಂಗೆ ನೋಡ್ತಾ ಒಬ್ಬನೇ ಬಂದಿದ್ದೀನಿ ಇಲ್ಲಿ, ಅದಕ್ಕೆ ಒಬ್ಬನೇ ಬಂದಿದ್ದೇನೆ.
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾಕೆ ಅಷ್ಟೊಂದು ಬೇಜಾರಾಯ್ತಾ? ಏನ
ಬೇಜಾರು ಅನ್ನೋದ್ಕಿನ್ನ ಅದೇನೋ ಒಂಥರ ಲೆಸನ್ಸ್ ಕಲ್ತೆ ಅಂತ ಹೇಳೋಕ್ಕಾಗಲ್ಲ, ಬೇಜಾರು ಅಂತ ಹೇಳೋಕ್ಕಾಗಲ್ಲ. Something unexpected turns and twist ಇದ್ದೇ ಇರುತ್ತಲ್ಲ, ಎಕ್ಸ್ಪೆಕ್ಟ್ ಮಾಡದೇ ಇರೋವಂಥದ್ದು ಕೆಲವೊಂದು ಫೇಸ್ ಮಾಡಿದಾಗ ಆ ಥರ ಆಗುತ್ತೆ.
ಜೀವನದಲ್ಲಿ ಅವೆಲ್ಲ ಇರುವಂಥದ್ದೇ ಅಲ್ವಾ?
ಅದು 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 ನಿಜ ಬಿಡಿ, ಅದು ನಿಜ.
ಈಗ ಏನು ಹುಡುಗಿ ಏನಾದರೂ ಕೈ ಕೊಟ್ಲಾ ಅಥವಾ ಫ್ರೆಂಡ್ಸ್ ಕೈ ಕೊಟ್ಲ?
ಆ ಥರ ಅಂತೇನಿಲ್ಲ, ಹುಡುಗಿ ಫ್ರೆಂಡ್ಸು ಅಂತೇನಲ್ಲ, ಎಲ್ಲ ಟೈಮ್ ಬ್ರೋ, ಎಲ್ಲ ಸುತ್ತಲೂ ಜನ ಇರ್ತಾರಷ್ಟೇ. ಅದು ಹೋಗ್ತಾ ಹೋಗ್ತಾ ಲೈಕ್ ಹೆಂಗಾಗುತ್ತೆ ಅಂದರೆ ಪ್ರಿಯಾರಿಟೀಸ್ ಚೇಂಜ್ ಆಗುತ್ತೆ, ಎಲ್ಲದೂ ಚೇಂಜ್ ಆಗ್ತಾ ಹೋಗುತ್ತೆ ಲೈಫಲ್ಲಿ. ಸೊ ಎಲ್ಲ ಬದಲಾಗ್ತಾ ಹೋಗುತ್ತೆ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನ್ಯೂ ಇಯರ್ ಟೈಮಲ್ಲಿ ಬರ್ತಾ ಇರೋದು ಬ್ರಿಗೇಡ್ ರೋಡಿಗೆ. ಸೊ ಒಬ್ಬನೇ ರೂಮಲ್ಲಿ ಕೂತ್ರೆ ಇವತ್ತೇನು ಕೆಲಸ ಇರಲಿಲ್ಲ ಆ್ಯಕ್ಚುಲಿ ಇವತ್ತು. ಸೊ ಸೊ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಬಂದೆ ಹಂಗೆ.
ಖುಷಿ ಎಲ್ಲಿ ಸಿಗುತ್ತೋ ಅಲ್ಲಿ ಅಲ್ಲಿ ಹೋಗಿ ಖುಷಿಯನ್ನು ಅನುಭವಿಸ್ಬೇಕು.
ಖುಷಿ ನಮ್ಮ ಕೆಲಸದಲ್ಲಿ ಖುಷಿ ಸಿಗುತ್ತೆ, ಬಟ್ ಇವತ್ತು ಕೆಲಸ ಇರಲಿಲ್ಲ, ಫ್ರೀ ಇದ್ದೆ. ಸೊ ಹಂಗಾಗಿ ಬಂದೆ ಇವತ್ತು.
ಹೇಗೆ ಅನಿಸ್ತಾ ಇದೆ ಒಬ್ಬರೇ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
Yeah, from past couple of ಮಂತ್ಸಿಂದ ನಾನು ಆ್ಯಕ್ಚುಲಿ ಒಬ್ಬನೇ ಇರೋದು. ಟೆಂಪಲ್, ಕೆಲಸ, ಪೇರೆಂಟ್ಸ್, ಇಷ್ಟೇ. ಚೆನ್ನಾಗಿದೆ ಒಂಥರ ಲೈಫ್. ಅಂದರೆ
ಯೂತ್ಸ್ ಯೂತ್ಸು ಆಯ್ತಪ್ಪ, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರವಾಗಿ ಬೇರೆಯವರು ಕಲ್ತ್ಕೊಳ್ಬೇಕಾದಂಥ ಕೆಲವೊಂದು ಅಂಶಗಳು ಜೀವನದಲ್ಲಿ ಅನ್ನೋದಾದರೆ ನೀವು ಯಾಕೋ ತುಂಬ ಅನುಭವಿಸ್ತ ರೀತಿಯಲ್ಲಿ ಅನುಭವಿಸಿದ್ದೀರಾ, ಸೊ ಹಾಗಾಗಿ
ಅಲ್ಲ, ಅಂದರೆ ವಯಸ್ಸಿಗೆ ಮೀರಿದ ಅನುಭವಗಳು, ವಯಸ್ಸಿಗೆ ಮೀರಿದ ಕಷ್ಟಗಳು, ಅಥವಾ ವಯಸ್ಸಿಗೆ ಮೀರಿದ್ದು ಅನ್ಎಕ್ಸ್ಪೆಕ್ಟೆಡ್ ಟರ್ನ್ಸ್ ಆ್ಯಂಡ್ ಟ್ವಿಸ್ಟ್ಗಳು ಮನುಷ್ಯನ ಚೇಂಜ್ ಮಾಡುತ್ತೆ. ಮನೇಲಿ ಏನು ಲೈಕ್ ಎಲ್ಲರ ಮನೇಲಿ ಒಳ್ಳೆ ಒಳ್ಳೇದೇ ಹೇಳ್ಕೊಡೋದು, ಯಾರು ಕೆಟ್ಟದ್ದು ಹೇಳ್ಕೊಡಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಟ್ಟದ್ದು ಕೆಲವೊಂದು ಸಲ ಫೇಸ್ ಮಾಡಬೇಕಾಗುತ್ತೆ.
ಮಾಡಿ
ಸೊ ಹಂಗಾಗಿ ಯಾವುದು ಕೆಟ್ಟದು ಅಂತ ಪರ್ಟಿಕ್ಯುಲರ್ ಇರೋಲ್ಲ, ಬಟ್ ಎಲ್ಲ ಟೈಮ್ ಅದೇ.
ಆಗಲಿ. Wish you happy new year, ಒಳ್ಳೇದಾಗಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫುಲ್ ಫ್ರೆಂಡ್ಸ್ ಜೊತೆ ನೆಕ್ಸ್ಟ್ ಇಯರ್ ಬನ್ನಿ, ಹಾಂ, ಫುಲ್ ಎಂಜಾಯ್ ಮಾಡಿ.